Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.
ಇನ್ನು ಯಡಿಯೂರಪ್ಪ ಬಂಧನಕ್ಕೆ ಕುತಂತ್ರ ಮಾಡ್ತಾ ಇದ್ದೀರಿ, ನಿಮ್ಮ ಕಾಂಗ್ರೆಸ್ ಮುಂದಿನ ದಿನಗಳಲ್ಲಿ ಸರ್ವನಾಶವಾಗಲಿದೆ. ಬೆಂಗಳೂರಲ್ಲಿ ಕೇಂದ್ರ ಸಚಿವ ಕುಮಾರಸ್ವಾಮಿ ವಾಗ್ದಾಳಿ ನಡೆಸಿದ್ದಾರೆ. 82 ವರ್ಷದ ಯಡಿಯೂರಪ್ಪ ಅರೆಸ್ಟ್ ಮಾಡೋದಕ್ಕೆ ಯತ್ನ ಮಾಡ್ತಾ ಇದ್ದಾರೆ. ಪ್ರಕರಣ ದಾಖಲಾಗಿ 4 ತಿಂಗಳು ಯಾಕೆ ಟಚ್ ಮಾಡಿಲ್ಲ? ಹಾಗಾದ್ರೆ ನಾನ್ ಬೇಲಬಲ್ ವಾರೆಂಟ್ ತಂದು ಏನ್ ಮಾಡ್ತಾ ಇದ್ದೀರಿ? ರಾಜ್ಯ ಸರ್ಕಾರದ ವಿರುದ್ಧ ಕೇಂದ್ರ ಸಚಿವ HD Kumaraswamy ವಾಗ್ದಾಳಿ ನಡೆಸಿದ್ದಾರೆ.
ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಇವತ್ತು ಕಾಂಗ್ರೆಸ್ನ ನಾಯಕರಿಗೆ ಹೇಳ್ತೇನೆ, 82 ವರ್ಷದ ಯಡಿಯೂರಪ್ಪನವರನ್ನ ನಮ್ಮ ಕುಟುಂಬ ಮುಗಿಸಬೇಕು ಅಂತ ಹೇಳಿ ಏನೇನು ನಡೆಸಿದ್ರಿ ಅನ್ನೋದು ಅದೊಂದು ಭಾಗ ಇರಲಿ, ಕಾನೂನು ತೀರ್ಮಾನ ಮಾಡಲಿ ಅದನ್ನು. ಆದರೆ ನನಗೆ ನೋವಾಗಿದ್ದು ನಿನ್ನೆ ದಿನ ಈ ರಾಜ್ಯದಲ್ಲಿ 4 ಬಾರಿ ಮುಖ್ಯಮಂತ್ರಿಗಳಾಗಿ 82 ವರ್ಷದ ಯಡಿಯೂರಪ್ಪನವ್ರ ಬಗ್ಗೆ ಯಾವ ಕುತಂತ್ರ ನಡೆಸ್ಕೊಂಡು ನೀವು ಅರೆಸ್ಟ್ ಮಾಡಬೇಕು ಅಂತೇಳಿ ಅವ್ರ ಮೇಲೆ ಕೈ ಹಾಕಿದ್ದೀರಿ. ದೇವೇಗೌಡರ ಕುಟುಂಬ ಮುಗಿಸಾಯಿತು, ಈಗ ಯಡಿಯೂರಪ್ಪನವ್ರ ಕುಟುಂಬನೂ ಮುಗಿಸೋಣ ಅಂತಕ್ಕಂಥದ್ದು ನಿಮ್ಮ ಈ ಕುತಂತ್ರ ಇದೆಯಲ್ಲ. ಮುಂದಿನ ದಿನ ಈ ರಾಜ್ಯದಲ್ಲಿ ಕಾಂಗ್ರೆಸ್ಸು ಸಂಪೂರ್ಣ ಸರ್ವನಾಶ ಆಗೋದನ್ನ ಯಾರೂ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಫೆಬ್ರವರಿ ತಿಂಗಳಿನಲ್ಲಿ ಕಂಪ್ಲೇಂಟ್ ಕೊಟ್ರಂತೆ. ಫೆಬ್ರವರಿ ತಿಂಗಳಿನಲ್ಲಿ ಆ ಕೇಸ್ನಲ್ಲಿ ಆ ರೀತಿ ಆಗಿದ್ರೆ ಈ 3 ತಿಂಗಳು ಯಾತಕ್ಕೆ ಅವ್ರನ್ನ ಟಚ್ ಮಾಡಲಿಲ್ಲ ನೀವು? 4 ತಿಂಗಳು, 4 ತಿಂಗಳು ಯಾಕೆ ನೀವು ಟಚ್ ಮಾಡಲಿಲ್ಲ ಯಡಿಯೂರಪ್ಪನವ್ರನ್ನ? 4 ತಿಂಗಳು ಈ ಕೇಸನ್ನ ನೀವು ಟಚ್ ಮಾಡದೆ ಈಗ ನೀವು ಯಡಿಯೂರಪ್ಪನವರ ಹೆಸರನ್ನ ತಂದು ನಾನ್ ಬೇರಬಲ್ ವಾರೆಂಟು ಅಂತ ಹೇಳಿ ಕೈ ಹಾಕಿದ್ದೀರಲ್ಲ, ನಿಮ್ಮದೊಂದು ಇಲಾಖೆನ ಇದು, ನಿಮ್ಮ ಸರ್ಕಾರನ ಇದು, ನಿಮ್ಮ ಕಾನೂನ ಇದು? 4 ತಿಂಗಳಿಂದ ಏನು ಮಾಡ್ತಾ ಇದ್ರಿ ಈ ರಾಜ್ಯದ?
ಇದು ಕುಮಾರಸ್ವಾಮಿ ಅವರ ಮಾತು. ಒಂದು ಕಡೆ ಪ್ರಕರಣವನ್ನ ರದ್ದು ಕೋರಿ ಸಲ್ಲಿಸಿರುವಂತಹ ಅರ್ಜಿಯ ವಿಚಾರಣೆ ಈಗಾಗಲೇ ಹೈಕೋರ್ಟ್ನಲ್ಲಿ ನಡೀತಾ ಇದೆ. ಇನ್ನು ಕೆಲವೇ ಕ್ಷಣದಲ್ಲಿ ಯಡಿಯೂರಪ್ಪ ಭವಿಷ್ಯ ನಿರ್ಧಾರವಾಗುತ್ತೆ, ಯಾವ ರೀತಿಯಾದಂತಹ ತೀರ್ಪನ್ನು ಕೊಡುತ್ತೆ ಅನ್ನೋದನ್ನ ಸದ್ಯಕ್ಕೆ ಕಾದು ನೋಡಬೇಕಾಗಿದೆ. ಇನ್ನು ಯಡಿಯೂರಪ್ಪ ಬಂಧನಕ್ಕೆ ಕುತಂತ್ರ ಮಾಡ್ತಾ ಇದ್ದೀರಿ, ನಿಮ್ಮ ಕಾಂಗ್ರೆಸ್ ಮುಂದಿನ ದಿನದಲ್ಲಿ ಸರ್ವನಾಶವಾಗಲಿದೆ ಅಂತ ಬೆಂಗಳೂರಿನಲ್ಲಿ ಕೇಂದ್ರ ಸಚಿವ ಕುಮಾರಸ್ವಾಮಿ ವಾಗ್ದಾಳಿ ನಡೆಸಿದ್ದಾರೆ. 82 ವರ್ಷದ ಯಡಿಯೂರಪ್ಪ ಅವರನ್ನ ಅರೆಸ್ಟ್ ಮಾಡೋದಕ್ಕೆ ಯತ್ನ ಮಾಡ್ತಾ ಇದ್ದೀರಲ್ಲ, ಪ್ರಕರಣ ದಾಖಲಾಗಿ 4 ತಿಂಗಳು ಯಾಕೆ ಟಚ್ ಮಾಡಲಿಲ್ಲ ಹಾಗಾದ್ರೆ ಅಂತ ಒಂದಷ್ಟು ಪ್ರಶ್ನೆಗಳನ್ನ ಮಾಡಿದ್ದಾರೆ.
ಇನ್ನು ಪ್ರಕರಣದ ಹಿನ್ನೆಲೆ ನೋಡ್ತಾ ಹೋದ್ರೆ ಜೂನ್ 12ನೇ ತಾರೀಕಿನಂದು ತನಿಖೆಗೆ ಹಾಜರಾಗಿದ್ದಕ್ಕೆ ವಾರೆಂಟ್ ಜಾರಿ ಮಾಡಲಾಗಿದೆ. ಆರೋಪಿ ಟಾಮ್ ಡಿಕ್ ಅಂಡ್ ಹ್ಯಾರಿಯಲ್ ಜಡ್ಜ್ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಮಾಜಿ ಸಿಎಂ ತನಿಖೆಗೆ ಬರಲ್ಲ ಅಂತ ಹೇಗೆ ಭಾವಿಸಿದ್ರಿ? ದೂರುದಾರರಿಗೆ ಹಣ ನೀಡಿ ಪ್ರಕರಣ ಮುಚ್ಚು ಹಾಕೋದಕ್ಕೆ ಯತ್ನ ಆಗುತ್ತೆ, ಹೀಗಾಗಿ ಬಂಧನದ ಅಗತ್ಯ ಇದೆ ಅಂತ ವಾರೆಂಟ್ ಅನ್ನು ನೀಡಲಾಗಿದೆ. ಎಜಿ ಬಗ್ಗೆ ವಾದ ಮಂಡಿಸಿದ್ದಾರೆ. ನೀವೇ ಬಂಧಿಸುವುದಕ್ಕೆ ಅವಕಾಶ ಇರುವಾಗ ವಾರೆಂಟ್ ಅಗತ್ಯ ಏನಿತ್ತು ಅಂತ ಪ್ರಶ್ನೆಯನ್ನ ಮಾಡುವಂಥದ್ದು. ಎಜಿ ಶಶಿಕಿರಣ್ ಶೆಟ್ಟಿಗೆ ಹೈಕೋರ್ಟ್ ಜಡ್ಜ್ ಪ್ರಶ್ನೆ ಮಾಡಿದ್ದಾರೆ. ಹೊರ ರಾಜ್ಯದಲ್ಲಿ ಬಂಧನವಾಗಬೇಕಿದ್ದರಿಂದ ವಾರೆಂಟ್ ಬೇಕು ಅಂತ ಎಜಿ ವಾದ ಮಂಡನೆ ಮಾಡಿದ್ದಾರೆ. ಸಂತ್ರಸ್ತೆ ಸಹೋದರನ ಪರ ವಕೀಲ ಬಾಲನ್ ವಾದ ಮಂಡಿರುವಂಥದ್ದು. ಅಂದ್ರೆ ಹೊರ ರಾಜ್ಯದಲ್ಲಿದ್ದಾರೆ, ಅದರಿಂದಾಗಿ ವಾರೆಂಟ್ ಬೇಕಾಗಿತ್ತು ನಮಗೆ ಅಂತ ಕೇಳಿರುವಂಥದ್ದು. ಬಿಎಸ್ವೈ ಬಂಧನಕ್ಕೆ ನಿರ್ದೇಶನ ಕೋರಿ ಸಂತ್ರಸ್ತೆ ಸಹೋದರ ಅರ್ಜಿಯನ್ನು ಸಲ್ಲಿಸಿದ್ರು. ದೂರುದಾರ ಮಹಿಳೆ ಪುತ್ರನ ವಿರುದ್ಧವೇ ಕೇಸ್ ದಾಖಲಿಸಿದ್ರು ಅಂತ CV Nagesh ಹೇಳಿರುವಂಥದ್ದು. ಅಂದ್ರೆ ದೂರುದಾರ ಮಹಿಳೆ, ಆ ಮಹಿಳೆ ಈಗಿಲ್ಲ, ಆ ಮಹಿಳೆ ಏನಿದ್ದಾಳೆ ಆಕೆ ಪುತ್ರನ ವಿರುದ್ಧವೇ ಕೇಸ್ ದಾಖಲಿಸಿದ್ಲು. ಈ ರೀತಿಯಾಗಿ ಹಲವಾರು ಕೇಸ್ಗಳನ್ನ ಆಕೆ ದಾಖಲಿಸಿದ್ದಾಳೆ ಅಂತ CV Nagesh ವಾದವನ್ನ ಮಂಡನೆ ಮಾಡಿರುವಂಥದ್ದು ಬಿಎಸ್ವೈ ಪರ ವಕೀಲರು. ಜೂನ್ 12ನೇ ತಾರೀಕಿನಂದು ತನಿಖೆಗೆ ಹಾಜರಾಗದ್ದಕ್ಕೆ ವಾರೆಂಟ್ ಜಾರಿಗೊಳಿಸಲಾಗಿರುತ್ತೆ. ಆರೋಪಿ ಟಾಮ್ ಡಿಕ್ ಅಂಡ್ ಹ್ಯಾರಿಯಲ್ ಅಲ್ಲ ಅಂತ ಜಡ್ಜ್ ಪ್ರಶ್ನೆಯನ್ನ ಮಾಡಿದ್ದಾರೆ. ಮಾಜಿ ಸಿಎಂ ತನಿಖೆಗೆ ಬರಲ್ಲ ಅಂತ ಹೇಗೆ ಭಾವಿಸ್ತೀರಿ? ಅವರೇನ್ ತನಿಖೆಗೆ ಬರಲ್ಲ ಅಂತ ಹೇಳಿಲ್ವಲ್ಲ, ಜಡ್ಜಿ ಬಗ್ಗೆ ಪ್ರಶ್ನೆ ಮಾಡ್ತಾರೆ. ಇನ್ನು ದೂರುದಾರರಿಗೆ ಹಣ ನೀಡಿ ಪ್ರಕರಣ ಮುಚ್ಚಿ ಹಾಕೋದಕ್ಕೆ ಯತ್ನ ಆಗತ್ತೆ, ಹೀಗಾಗಿ ಬಂಧನದ ಅಗತ್ಯ ಇದೆ ಅಂತ ವಾರೆಂಟ್ ನೀಡಲಾಗಿತ್ತು ಅಂತ ಎಜಿ ವಾದವನ್ನ ಮಂಡನೆ ಮಾಡ್ತಾರೆ. ನೀವೇ ಬಂಧಿಸೋದಕ್ಕೆ ಅವಕಾಶ ಇರುವಾಗ, ಅಂದ್ರೆ ಈ ಪ್ರಕರಣದಲ್ಲಿ ನೀವೇ ಬಂಧಿಸಬಹುದಾಗಿತ್ತು, ಅದರಲ್ಲಿ ವಾರೆಂಟ್ ಅಗತ್ಯ ಏನಿತ್ತು ಅಂತ ಜಡ್ಜ್ ಪ್ರಶ್ನೆ ಮಾಡ್ತಾರೆ. ಎಜಿ ಶಶಿಕಿರಣ್ ಶೆಟ್ಟಿಗೆ ಹೈಕೋರ್ಟ್ ಜಡ್ಜ್ ಪ್ರಶ್ನೆ ಮಾಡ್ತಾರೆ. ವಾರೆಂಟ್ ಅವಶ್ಯಕತೆ ಏನಿತ್ತು, ನೀವೇ ಪೋಕ್ಸೋ ಪ್ರಕರಣ ಆಗಿರೋದ್ರಿಂದಾಗಿ ನೀವೇ ಬಂಧಿಸಬಹುದಾಗಿತ್ತಲ್ಲ ಅಂತ ಪ್ರಶ್ನೆ ಮಾಡ್ತಾರೆ. ಇನ್ನು ಹೊರ ರಾಜ್ಯದಲ್ಲಿ ಬಂಧನವಾಗಬೇಕಿದ್ದರಿಂದ ವಾರೆಂಟ್ ನೀಡಿ ಅಂತ ಮನವಿಯನ್ನು ಸಲ್ಲಿಸಿದ್ದೀವಿ ಅಂತ ಎಜಿ ತಮ್ಮ ವಾದವನ್ನು ಮಂಡನೆ ಮಾಡ್ತಾರೆ. ಅಂದ್ರೆ ಅವರು ಸದ್ಯಕ್ಕೆ ಈ ರಾಜ್ಯದಲ್ಲ, ಹೊರ ರಾಜ್ಯದಲ್ಲಿದ್ದಾರೆ, ಅಲ್ಲಿ ಅವು ಹೋಗಿ ಅವ್ರನ್ನ ಬಂಧನ ಮಾಡೋದು ಕಷ್ಟ ಆಗುತ್ತೆ, ಅದರಿಂದಾಗಿ ಒಂದು ವಾರೆಂಟ್ ಬೇಕು ಅಂತ ಎಜಿ ವಾದವನ್ನ ಮಂಡನೆ ಮಾಡ್ತಾರೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.